ಹಲೋ ನಮಸ್ಕಾರ, ನನ್ನ ಹೆಸರು ನವೀನ್ ಅಂತ. ನನ್ನದೊಂದು ಇನ್ಸ್ಟಾಗ್ರಾಮಲ್ಲಿ ಮೀಮ್ ಪೇಜ್ ಇದೆ, Sky memes Kannada ಅಂತ, ಇಲ್ಲಿ ಬರುತ್ತೆ ನೋಡಿ. ನಾನೇನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಈಗ ಕುರಿ ಸಾಕಾಣಿಕೆ ಅಂತ ಹೆವಿ ಟ್ರೆಂಡಿಂಗ್ ಟಾಪಿಕ್ ಇದೆ ಯೂಟ್ಯೂಬ್ನಲ್ಲೆಲ್ಲ, ಮೊದಲಿಂದ ಇದೆ. ಬಟ್ ನಾನು ಅದನ್ನೊಂದು ಟ್ರೈ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಷ್ಟೋ ಜನ ವೀಡಿಯೋಸ್ ನೋಡಿದ್ದೀನಿ, ಇಷ್ಟು ಸಂಪಾದನೆ ಮಾಡ್ದೆ, ಅಷ್ಟು ಸಂಪಾದನೆ ಮಾಡ್ದೆ ಅಂತ. ಅದನ್ನು ಚೆಕ್ ಮಾಡೋಣ ಅಂತ ನಾನೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ. ಬಟ್ ನೋಡೋಣ ಹೇಗೆ ಬರುತ್ತೆ ಅಂತ. ನನಗೊಂದು ಸ್ವಲ್ಪ ಜಾಗ ಇದೆ, ಆ ಜಾಗದಲ್ಲಿ ಮಾಡಿದ್ದೀನಿ. ಒಂದು 17 ಬಾಕ್ಸಸ್ ಇರೋ, ಅಂದರೆ ಒಂದು 17 ಕುರಿ ಬಿಡಿಸೋ ಅಷ್ಟೊತ್ತು ಒಂದು ಕುರಿ ಬೋನ್ ಮಾಡಿಸಿದ್ದೀನಿ. ಒಂದು 4 feet by 15 feet, 4 into 15, 4 into 14 ಇದೆ, ಸಾರಿ.
ನೋಡಿ, ಇದೇ ಬೋನದು.
ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ನನಗೆ ಈಗ ಒಂದು 50K ಬಿದ್ದಿದೆ ಬರೀ ಬೋನ್ಗೆ ಮಾತ್ರ. ಪೂರ್ತಿ ಲೆಕ್ಕ ನಾನು ಒಂದು ಸ್ಲಿಪ್ಪಲ್ಲಿ ಕೊಡ್ತೀನಿ, ನೋಡ್ಕೊಂಡಿರಂತೆ. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನೋಡೋಣ ಏನಾಗುತ್ತೆ ಅಂತ. ನಾನು ನಿಮಗೆ time to time, time to time inform ಮಾಡ್ತಾ ಇರ್ತೀನಿ, ಎಷ್ಟು ದುಡ್ಡು ಹಾಕಿದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು. ನೋಡಿ, ನನಗೆ ಯಾವುದು ಲ್ಯಾಂಡ್ ಇಲ್ಲ. ಅಂದರೆ ಎಕ್ಸಾಂಪಲ್ಗೆ ನಾನು ಒಂದು ಬೆಳೆ ಬೆಳೆಯೋಕ್ಕೂ ನನಗೆ ಲ್ಯಾಂಡ್ ಇಲ್ಲ. ಪ್ರತಿ ಒಂದು ಥಿಂಗ್ಸು ನಾನು ಕೊಂಡ್ಬೇಕಾಗುತ್ತೆ. ಕೊಂಡು ಮೇಯಿಸಿದ್ರೆ ಎಷ್ಟು ಬೀಳುತ್ತೆ, ಎಷ್ಟು ಉಳಿಯುತ್ತೆ ಅನ್ನೋದನ್ನು ನಾನು ಪ್ರತಿ ಸತಿ ಒಂದು ವೀಡಿಯೋ ಮಾಡಿಬಿಟ್ಟು ನಿಮಗೆ ಇನ್ಫಾರ್ಮ್ ಮಾಡ್ತಾ ಇರ್ತೀನಿ. ಅಂದರೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ. ಈಗ ಅವರು ಮಾಡ್ತಾ ಇದ್ದಂಥ ಒಂದು ವೀಡಿಯೋ ಹಾಕ್ತೀನಿ ನೋಡಿ. ನಾನು ಪೂರ್ತಿ ಎಲ್ಲೂ ಕೊಂಡಿಲ್ಲ ಅದನ್ನು, ಪೂರ್ತಿಯಾಗಿ ನಾನೇ ಐಟಮ್ಸ್ ತಂದು ಮಾಡಿಸಿದ್ದು ಅದನ್ನು. ಆ ವೀಡಿಯೋಸ್ ಹಾಕ್ತೀನಿ ನೋಡಿ.
ಇಷ್ಟಾಗಿದೆ ಐಟಮ್ಸ್ ಇದೆಲ್ಲ. ಇದೆಲ್ಲ ರಾ ಮೆಟೀರಿಯಲ್ಸು ಕಬ್ಬಿಣದ್ದು. ಮತ್ತು ಇದು ಇವತ್ತಿಂದ ಕೆಲಸ ಶುರು ಮಾಡಿದ್ದಾರೆ ಅವರು. ಎಲ್ಲ ಆದಷ್ಟು ಲೋ ಕಾಸ್ಟಲ್ಲೇ ನಾನು ಮಾಡ್ತಾಯಿದ್ದೀನಿ. ಇದೆಲ್ಲ ರೆಡಿ ಆಗಿರೋದು. ನಾಳೆ ನಾಳಿದ್ದಲ್ಲಿ ಪೂರ್ತಿ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಪೂರ್ತಿ ಮಾಡಿಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಗೆ ಎಷ್ಟು ಖರ್ಚು ಬಂತು, ಮತ್ತು ಇದರಿಂದ ಲಾಭ ಆಗುತ್ತೋ ಇಲ್ವೋ, ಮತ್ತು ಇದರಲ್ಲಿ ನಿಜ ಎಷ್ಟಿದೆ, ಸುಳ್ಳು ಎಷ್ಟಿದೆ ಅಂತ ಟೋಟಲಾಗಿ ಒಂದು ಬ್ಲಾಗ್ಸ್ ಮುಖಾಂತರ ವೀಡಿಯೋಸ್ ಮಾಡಾಕ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ನೋಡಿ, ಇದು ಅವರು ವರ್ಕ್ ಮಾಡೋವಾಗ ಈ ವಿಡಿಯೋ ಮಾಡಿದ್ದು ನಾನು. ಸ್ವಲ್ಪ ನೈಟ್ ಆಗಿತ್ತು, ಅವರು ಬಂದು ಎಲ್ಲ ಮಾಡಿದ್ರು. ಮತ್ತು ಈ ಡೋರ್ ಇದೆ ನೋಡಿ, ಈ ಡೋರು 2 in 1 ಮಾಡಿದ್ದಾರೆ. ಅಂದರೆ ಇಳಿಸ್ಬಿಟ್ಟು ಅದೇ ಡೋರು ಪ್ಲಸ್ ಅದೇ ಮೆಟ್ಲು ಥರ ಆಗೋ ಥರ ಮಾಡಿದ್ದಾರೆ. ಸಪ್ರೇಟ್ ಮೆಟ್ಲೈನ್ ಮಾಡಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳುತ್ತೆ ಅಂತ ಆದಷ್ಟು ಕಮ್ಮಿ ಕಮ್ಮಿಗೆ ಮಾಡ್ತೀವಿ. ನಾಳೆ ಪೂರ್ತಿ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ನಾಳೆ ಎಲ್ಲ ಕೆಲಸ ಮುಗಿಯುತ್ತೆ, ಎಕ್ಸಾಮ್ ಎಲ್ಲ ಆಗಿದೆ, ಪೇಂಟು ಹೊಡೆದು ತೋರಿಸಿದ್ದೀನಿ. ಬಟ್ ಏನು ಬಾಕಿ ಇದೆ ಅಂದರೆ, ಮೇಲೆ ಶೀಟು ಮತ್ತು ಕೆಳಗಡೆ ಮರ ಹಾಕ್ಸ್ತಾ ಇದ್ದೀನಿ ಕಾಸ್ಟ್ ಕಟ್ಟಿಂಗ್ಗೆ. ಅಂದರೆ ಫೈಬರ್ ಶೀಟ್ ಹಾಕಿದ್ರೆ ಜಾಸ್ತಿ ಅಮೌಂಟ್ ಬೀಳುತ್ತೆ ಅಂದರು, ಅದರಿಂದ ಇದು ಮರ ಹಾಕ್ಸಿದ್ದೀನಿ, ಕಮ್ಮಿ ಬೀಳುತ್ತೆ. ನಾಳೆ ನಿಮಗೆ ಪೂರ್ತಿ ವೀಡಿಯೋ ಮಾಡಿ ಪ್ಲಸ್ ಆ ಲೆಕ್ಕ ಸಹ ನಿಮ್ಗೆ ಕೊಡ್ತೀನಿ, ನೋಡಿರಂತೆ. ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕೆ ತುಂಬ thanks. Support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.
ನಾಳೆ ಸಿಗೋಣ.